ಗೃಹಲಕ್ಷ್ಮಿಯರಿಗೆ 2000 ಮತ್ತೆ ಹಣ ಬಿಡುಗಡೆ ಆಗಿದೆ. ಅಂದ್ರೆ ವೀಕ್ಷಕರೇ, ಒಟ್ಟು 4000 ರೂಪಾಯಿ ಗೃಹಲಕ್ಷ್ಮಿಯರಿಗೆ ಹಣ ಜಮೆ ಆಗ್ತಾ ಇದೆ. ಗೃಹಲಕ್ಷ್ಮಿಯರಿಗೆ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಮತ್ತೊಂದು ಸಿಹಿ ಸುದ್ದಿ ಗೃಹಲಕ್ಷ್ಮಿಯರಿಗೆ ಏನಪ್ಪಾ ಅಂದ್ರೆ, ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಬಂಪರ್ ಸುದ್ದಿ ಬಂದಿದೆ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಹೊಸ ಯೋಜನೆ ಬಗ್ಗೆ ಮಾಹಿತಿ ಬಂದಿದೆ ವೀಕ್ಷಕರೇ. ಇನ್ನು ಬಂಪರ್ ಗುಡ್ ನ್ಯೂಸ್ ಕೂಡ ಬಂದಿದೆ. ಹೊಸ ನಿಯಮಗಳ ಬಗ್ಗೆನೂ ಕೂಡ ನೋಡೋಣ. ಇನ್ನು ಇನ್ ಮುಂದೆ ರೋಡ್ ನಲ್ಲಿ ಕಸ ಎಸೆಯುವರ ವಿಡಿಯೋ ಮಾಡಿ ಕಳಿಸಿದರೆ 250 ರೂಪಾಯಿ ಬಹುಮಾನ ಕೊಡೋದಾಗಿ ಹೇಳಲಾಗ್ತಾ ಇದೆ ಅಂತೆ. ಹೌದು ವೀಕ್ಷಕರೇ, ರೋಡ್ ನಲ್ಲಿ ಅಲ್ಲಲ್ಲಿ ಕಸ ಹಾಕೋರ್ಗೆ ತಕ್ಕ ಶಾಸ್ತಿ ಮಾಡಲು ಈಗಾಗಲೇ ಸರ್ಕಾರ ಮುಂದಾಗಿದೆ. ಇದೇ ತರ ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಲಿದೆ. ವಿಡಿಯೋ ಮಾತ್ರ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಸರ್ಕಾರದಿಂದ ಬಂದಿರೋ ಅಪ್ಡೇಟ್ಗಳು, ಹೊಸ ನಿಯಮಗಳ ಬಗ್ಗೆನೂ ಕೂಡ ಇವತ್ತು ನೋಡೋಣ. ಇನ್ನು ಡಿಜಿಟಲ್ ಬಂಧನ ವಂಚಕರಿಗೆ ಕಠಿಣ ಶಿಕ್ಷೆ ಅಂತ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ನೀಡಿದೆ. ಅಮಾಯಕರು 3000 ಕೋಟಿ ರೂಪಾಯಿ ಕಳೆದುಕೊಂಡಿರುವುದಕ್ಕೆ ಸುಪ್ರೀಂ ಕೋರ್ಟ್ ಈಗ ಕಳವಳ ವ್ಯಕ್ತಪಡಿಸಿದೆ ವೀಕ್ಷಕರೇ. ಡಿಜಿಟಲ್ ಅರೆಸ್ಟ್ ಬಗ್ಗೆ ಜನರು ಎಚ್ಚರದಿಂದ ಇರಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇದರ ಬಗ್ಗೆನೂ ಕೂಡ ನೋಡೋಣ. ಪ್ರತಿಯೊಬ್ಬರು ಮೊಬೈಲ್ ಫೋನ್ ಬಳಕೆ ಮಾಡೋರಿಗೆ ಈ ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್. ಸೊ ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ ವೀಕ್ಷಕರೇ. ಇನ್ನು ಸಿನಿಮಾ ಟಿಕೆಟ್ ದರ 200 ರೂಪಾಯಿ ಮಿತಿ, ಕರ್ನಾಟಕ ಸರ್ಕಾರದ ಒಂದು ನಿಲುವು ಸುಪ್ರೀಂ ಕೋರ್ಟ್ ನಲ್ಲಿ ಗೆಲುವಾಗಲಿದೆ ಅಂತೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರೋ ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಟಿಕೆಟ್ ಬೆಲೆಗೆ ಮಿತಿ ಇರದಿದ್ದರೆ ಚಿತ್ರಮಂದಿರಗಳು ಖಾಲಿ ಆಗಲಿದ್ದಾವೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಮೂಲಕ ಕರ್ನಾಟಕ ಸರ್ಕಾರದ 200 ರೂಪಾಯಿ ಟಿಕೆಟ್ ನಿಗದಿಗೆ ಈಗ ಎತ್ತಿ ಹಿಡಿದಂತಾಗಿದೆ. ಕರ್ನಾಟಕ ಚಿತ್ರಮಂದಿರಗಳಲ್ಲಿ ಟಿಕೆಟ್ಗೆ 200 ರೂಪಾಯಿ ಮಿತಿ ಹೇರಿದ್ದ ಕರ್ನಾಟಕ ಸರ್ಕಾರಕ್ಕೆ ಜಯ ಸಿಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವೀಕ್ಷಕರೇ, ಬಂಗಾರದ ಬೆಲೆ ಮತ್ತೆ ಇಳಿಕೆ ಆಗಿದೆ. ಇದು ಕೂಡ ಒಂದು ಬಂಪರ್ ಸಿಹಿ ಸುದ್ದಿ. ಆಭರಣ ಪ್ರಿಯರಿಗೆ, ಬೆಳ್ಳಿ ಪ್ರಿಯರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ. 4000 ರೂಪಾಯಿ ಬೆಳ್ಳಿ ದರದಲ್ಲಿ ಇಲ್ಲಿ ಇಳಿಕೆ ಆಗಿರುವಂತದ್ದು. ಹಾಗೆ ಬಂಗಾರ ದರ ಎಷ್ಟು ಇಳಿಕೆ ಆಗಿದೆ ಹಾಗೂ ಇವತ್ತಿನ ದರ ಎಷ್ಟಿದೆ, ಅದು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡಲಿದ್ದೇವೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ಮೊದಲಿಗೆ ಗೃಹಲಕ್ಷ್ಮಿಯರಿಗಂತೂ ಬಂಪರ್ ಸಿಹಿ ಸುದ್ದಿ ಬಂದಿದೆ. ಸೊ ಎಲ್ಲಾ ಗೃಹಲಕ್ಷ್ಮಿಯರು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ಕೊನೆ ತನಕ ನೋಡ್ತಾ ಇರಿ. ವೀಕ್ಷಕರೇ, ನಿಮಗೆ ಆಗಸ್ಟ್ ತಿಂಗಳವರೆಗೂ ಕಂತು ಹಣ ಜಮೆ ಆಗಿದ್ರೆ ಈಗ ಬರೋದು ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು. ಹೌದು ವೀಕ್ಷಕರೇ, ಎಲ್ಲಾ ಕಂತು ಕ್ಲಿಯರ್ ಆಗಿದೆ ಅಂತ ಹೇಳಲಾಗಿದೆ. ಹಾಗೂ ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಬಹುದು. ಈಗ ಬನ್ನಿ, ಮೊದಲಿಗೆ ಬಿಗ್ ಅಪ್ಡೇಟ್ ಏನಂತ ನೋಡೋಣ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಆಗಸ್ಟ್ ತಿಂಗಳವರೆಗೂ ಎಲ್ಲರಿಗೂ ಕೂಡ ಹಣವನ್ನ ಜಮೆ ಮಾಡಲಾಗಿದೆ. ಈಗ ಸೆಪ್ಟೆಂಬರ್ ತಿಂಗಳದ್ದು ಹಣವನ್ನ ಬಿಡುಗಡೆ ಮಾಡಲು ಸರ್ಕಾರ ಪ್ಲಾನಿಂಗ್ ಮಾಡ್ತಾ ಇದೆ. ಹೌದು, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ದೀಪಾವಳಿ ಹಬ್ಬದ ವೇಳೆಗೆ ಆಗಸ್ಟ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಕೆಲವೊಬ್ಬರಿಗೆ ಜುಲೈ ತಿಂಗಳ ಹಣ ಹಾಗೂ ಆಗಸ್ಟ್ ತಿಂಗಳ ಹಣ ಎರಡೂ ಕೂಡ ಅಕ್ಟೋಬರ್ ಅಲ್ಲಿ ಬಂದಿದೆ ವೀಕ್ಷಕರೇ. ಕೆಲವೊಬ್ಬರಿಗೆ ನವೆಂಬರ್ ಮೊದಲ ವಾರದಲ್ಲಿ ಎರಡೂ ಕಂತು, ಅಂದ್ರೆ ಜುಲೈ ಹಾಗೂ ಆಗಸ್ಟ್ ತಿಂಗಳದ ಎರಡೂ ಕಂತು ಕೂಡ 23, 24ನೇ ಕಂತು ಜಮೆಯಾಗಿದೆ ನವೆಂಬರ್ ಮೊದಲನೇ ವಾರದಂದು. ಈಗ ಸರ್ಕಾರದಿಂದ ಬಾಕಿ ಇರೋದು ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿಯರಿಗೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು ಮಾತ್ರ. ಈ ಎರಡು ತಿಂಗಳದ್ದು ಹಾಕಿದರೆ ಮುಗಿತು, ಎಲ್ಲ ಕಂತು ಕೂಡ ಕ್ಲಿಯರ್ ಆಗಿದೆ. ಈಗ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಒಬ್ರಿಗೂ 48,000 ರೂಪಾಯಿ, ಅಂದ್ರೆ 24 ಕಂತು ಜಮೆ ಮಾಡಲಾಗಿದೆ ಅಂತೆ. ಎಲ್ಲಾ ಗೃಹಲಕ್ಷ್ಮಿಯರು ಒಮ್ಮೆ ಬಾರಿ ನಿಮ್ಮ ಒಂದು ಅಕೌಂಟ್ ಚೆಕ್ ಮಾಡಿಕೊಳ್ಳಿ. ಈಗಾಗಲೇ ನಿಮಗೂ ಕೂಡ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಎಷ್ಟು ಕಂತು ನಿಮಗೆ ಬರಬೇಕು ಅದು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ನಿಮಗೆ ಉತ್ತರ ನಾವು ರಿಪ್ಲೈ ಮೂಲಕ ನಿಮ್ಮ ಕಮೆಂಟ್ಗೆ ಕೊಡಲಿದ್ದೇವೆ ವೀಕ್ಷಕರೇ. ಹಾಗೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಇನ್ನು ನವೆಂಬರ್ 19ನೇ ತಾರೀಕಿಗೆ ಅಕ್ಕಪಡೆ ಯೋಜನೆ ಕೂಡ ಚಾಲ್ತಿಯಲ್ಲಿ ಬರ್ತಾ ಇದೆ. ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿ ಸಹಕಾರ ಸಂಘವೂ ಕೂಡ ಸ್ಥಾಪನೆ ಆಗಲಿದೆ. ಈ ಮೂಲಕ ಗೃಹಲಕ್ಷ್ಮಿಯರಿಗೆ ಏನಾದರೂ ಬಿಸ್ನೆಸ್ ಮಾಡಲು, ವ್ಯಾಪಾರ ಮಾಡಲು, ತಮ್ಮ ಉದ್ಯಮವನ್ನು ಶುರು ಮಾಡಲು ಮಹಿಳೆಯರಿಗೆ ಸಾಲದ ವ್ಯವಸ್ಥೆಯನ್ನ ಗೃಹಲಕ್ಷ್ಮಿ ಯೋಜನೆ ಮೂಲಕವೇ ಇಲ್ಲಿ ಗೃಹಲಕ್ಷ್ಮಿ ಸಂಘದ ಮೂಲಕವೇ ಸಿಗಲಿದೆ. ಬ್ಯಾಂಕುಗಳಿಗೆ ಅಲೆದಾಡುವುದು ಕೂಡ ಬೇಕಿಲ್ಲ ವೀಕ್ಷಕರೇ. 25,000, 50,000, 1 ಲಕ್ಷ, 2 ಲಕ್ಷ ಈ ತರ ಸಾಲವನ್ನ ಗೃಹಲಕ್ಷ್ಮಿಯರಿಗೆ ಕೊಡೋದಾಗಿನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ಇನ್ನೂ ಕೂಡ ಸರ್ಕಾರದಿಂದ ಬರೋದು ಬಾಕಿ ಇದೆ. ಬನ್ನಿ, ಈಗ ಎರಡನೇ ಬಿಗ್ ಅಪ್ಡೇಟ್ ಈಗ ಅನ್ನಭಾಗ್ಯ ಫಲಾನುಭವಿಗಳಿಗೆ ಹಾಗೂ ಬಿಪಿಎಲ್ ಕಾರ್ಡ್ ಇದ್ದವರಿಗೆ ವೀಕ್ಷಕರೇ. ಮೊದಲಿಗೆ ಬಿಪಿಎಲ್ ಕಾರ್ಡ್ ಇದ್ದವರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಬಂಪರ್ ಸುದ್ದಿ ಬಂದಿದೆ. ಅದುವೇ ಇಂದಿರಾ ಕಿಟ್ ವಿತರಣೆ ಬಗ್ಗೆ. ಇಂದಿರಾ ಕಿಟ್ ವಿತರಣೆ ಈಗ ಮೂರು ಭಾಗದಲ್ಲಿ ವಿಂಗಡಿಸಲಾಗಿದೆ ವೀಕ್ಷಕರೇ. ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಎಷ್ಟು ಜನರು ಸದಸ್ಯರು ಇರ್ತಾರೋ ಅದರ ಮೇಲೆ ಇದನ್ನ ವಿತರಣೆ ಮಾಡಲಾಗುತ್ತೆ. ಈಗ ಎಕ್ಸಾಂಪಲ್ ನಿಮಗೆ ಹೇಳೋದಾದ್ರೆ ವೀಕ್ಷಕರೇ, ಇನ್ ಮುಂದೆ ನಿಮಗೆ 10 ಕೆಜಿ ಅಕ್ಕಿ ಬದಲಾಗಿ 5 ಕೆಜಿ ಅಕ್ಕಿ ಮಾತ್ರ ಸಿಗುತ್ತೆ. ಅಂದ್ರೆ ಕೇಂದ್ರ ಸರ್ಕಾರದ 5 ಕೆಜಿ ಅಕ್ಕಿ ಪಾಲು ಮಾತ್ರ ಕೊಡಲಾಗುತ್ತೆ. ಇನ್ನು ಕರ್ನಾಟಕ ಸರ್ಕಾರದ 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಒಂದು ವೇಳೆ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಇಬ್ಬರು ಸದಸ್ಯರು ಇದ್ದರೆ ಅಂತವರಿಗೆ ಅರ್ಧ ಕೆಜಿಯಂತೆ ತಲಾ 2.5 ಕೆಜಿಯ ಕಿಟ್ ಅನ್ನ ಕೊಡಲಾಗುತ್ತೆ. ಅಂದರೆ ಇಲ್ಲಿ ಅರ್ಧ ಕೆಜಿ ಅಡುಗೆ ಎಣ್ಣೆ, ಅರ್ಧ ಕೆಜಿ ಹೆಸರು ಕಾಳು, ಅರ್ಧ ಕೆಜಿ ತೊಗರಿಬೇಳೆ, ಅರ್ಧ ಕೆಜಿ ಉಪ್ಪು, ಅರ್ಧ ಕೆಜಿ ಸಕ್ಕರೆ ಈ ತರ ಕೊಡಲಾಗುತ್ತೆ. ಒಂದ್ ವೇಳೆ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಮೂರು ಅಥವಾ ನಾಲ್ಕು ಜನರು ಇದ್ದರೆ ಅಂತ ಕುಟುಂಬಕ್ಕೆ ತಲಾ 1 ಕೆಜಿ ಅಂತೆ 5 ಕೆಜಿ ತೂಕದ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಇನ್ನು ಐವರು ಅಥವಾ ಅದಕ್ಕಿಂತ ಹೆಚ್ಚು ಜನರು ಇರುವ ಕುಟುಂಬಕ್ಕೆ ತಲಾ 1.5 ಕೆಜಿಯಂತೆ 7.5 ಕೆಜಿಯ ಆಹಾರ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಅಂದ್ರೆ ಉದಾಹರಣೆಗೆ 1.5 ಕೆಜಿ ಅಡುಗೆ ಎಣ್ಣೆ, 1.5 ಲೀಟರ್ ಅಡುಗೆ ಎಣ್ಣೆ, 1.5 ಕೆಜಿ ಉಪ್ಪು, 1.5 ಕೆಜಿ ಸಕ್ಕರೆ, ಮತ್ತೆ 1.5 ಕೆಜಿ ತೊಗರಿಬೇಳೆ, 1.5 ಕೆಜಿ ಹೆಸರು ಕಾಳು ಈ ತರ ವಿತರಣೆ ಮಾಡಲಾಗುತ್ತೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಇನ್ನು ತಿಂಗಳಿಗೆ 11,000 ರೂಪಾಯಿ ಮೇಲೆ ದುಡಿಯುವರ ಬಿಪಿಎಲ್ ಕಾರ್ಡು ಕೂಡ ಎಪಿಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಹೌದು, ಅಲ್ಪ ಪ್ರಮಾಣದ ಕಡಿಮೆ ಸಂಬಳದಲ್ಲಿ ದುಡಿಯುವವರ ಬಿಪಿಎಲ್ ಕಾರ್ಡು ಕೂಡ ಎಪಿಎಲ್ ಕಾರ್ಡ್ಗೆ ವರ್ಗಾವಣೆ ಆಗ್ತಾ ಇದೆ ಅಂತ ವೀಕ್ಷಕರೇ. 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರ ಎಲ್ಲರ ಬಿಪಿಎಲ್ ಕಾರ್ಡು ಎಪಿಎಲ್ ಕಾರ್ಡ್ ಆಗಲಿದೆ ಅಂತೆ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಬಂಗಾರದ ಬೆಲೆ ಮುಂದಿನ ಬರೋ ದಿನಗಳಲ್ಲಿ ಇಳಿಕೆ ಆಗಲಿದೆ ಅಂತೆ. ಹೌದು ವೀಕ್ಷಕರೇ, ಜಾಗತಿಕ ಮಟ್ಟದಲ್ಲಿ ಈಗ ಯುದ್ಧಗಳು ಕಡಿಮೆ ಆಗಿದ್ದಾವೆ ಹಾಗೂ ಅಮೆರಿಕ, ಚೀನಾ ಹಾಗೂ ಭಾರತದ ಮತ್ತೆ ಟ್ರೇಡಿಂಗ್ಸ್ಗಳು ಅಂದ್ರೆ ಇಲ್ಲಿ ವ್ಯಾಪಾರ ವಹಿವಾಟು ಮತ್ತೆ ಉತ್ತಮವಾಗ್ತಾ ಇದೆ. ಹೀಗಾಗಿ ಬಂಗಾರದ ಬೆಲೆ ಕೂಡ ಇಳಿಕೆ ಆಗ್ತಾ ಇದೆ. ಇನ್ನು ಚೀನಾದವರು ಕೂಡ ಈಗ ಬಂಗಾರ ಖರೀದಿ ಕಡಿಮೆ ಮಾಡಿದ್ದಾರಂತೆ. ಹೀಗಾಗಿ ಬಂಗಾರಕ್ಕೆ ಡಿಮ್ಯಾಂಡ್ ಕಡಿಮೆ ಆಗಿದೆ ಅಂತ ಹೇಳಲಾಗ್ತಾ ಇದ್ದು, ಮತ್ತೆ ಈಗ ₹710 ಇಳಿಕೆ ಆಗಿದೆ. ಹೌದು ವೀಕ್ಷಕರೇ, 1,23,000 ರೂಪಾಯಿ ಆಗಿದ್ದ ಬಂಗಾರ ಈಗ ₹1,22,460 ಆಗಿದೆ. 10 ಗ್ರಾಂ 24 ಕ್ಯಾರೆಟ್ ಚಿನ್ನ. ಅದೇ ತರ 22 ಕ್ಯಾರೆಟ್ ಚಿನ್ನವೂ ಕೂಡ ಮತ್ತೆ ಇಲ್ಲಿ ಇಳಿಕೆ ಕಂಡಿದೆ. ₹650 ಇಳಿಕೆ ಆಗೋದ್ರ ಮೂಲಕ ₹1,12,250 ಆಗಿದೆ. ಆದ್ರೆ ವೀಕ್ಷಕರೇ, ಇಲ್ಲಿ ಬೆಳ್ಳಿ ದರ ಭಾರಿ ಪ್ರಮಾಣದಲ್ಲಿ ಇಳಿಕೆ ಕಂಡಿರುವಂತದ್ದು. ₹3,000 1 ಕೆಜಿ ಮೇಲೆ ಇಳಿಕೆ ಆಗಿದೆ. ಈಗ ₹1,51,000 ಆಗಿದೆ. ಬೆಳ್ಳಿ 1 ಕೆಜಿಗೆ ₹1,95,000 ಆಗಿತ್ತು 25 ದಿನಗಳ ಹಿಂದೆ. ಆದ್ರೆ 20-22 ದಿನಗಳಲ್ಲಿ ಬೆಳ್ಳಿ 1 ಕೆಜಿ ಮೇಲೆ ₹45,000 ಇಲ್ಲಿ ಕುಸಿತವನ್ನ ಕಂಡಿರುವಂತದ್ದು. 25 ದಿನದಲ್ಲಿ ಬಂಗಾರ ₹14,000 ಕಡಿಮೆ ಆಗಿದ್ರೆ ಬೆಳ್ಳಿ ದರ ₹44,000ಯಷ್ಟು ಕಡಿಮೆ ಆಗಿದೆ ವೀಕ್ಷಕರೇ. 1 ಕೆಜಿ ಬೆಳ್ಳಿ ದರ ಈಗ ₹1,51,000 ಆಗಿದೆ. ಅದೇ ತರ ಬಂಗಾರವು ಕೂಡ 10 ಗ್ರಾಮ್ಗೆ 24 ಕ್ಯಾರೆಟ್ ಚಿನ್ನ ₹1,22,460 ಆಗಿರುವಂತದ್ದು. ಇದು ಬಂಗಾರ ಬೆಳ್ಳಿ ದರ ಬಗ್ಗೆ ಮಾಹಿತಿ ಆಗಿದೆ ವೀಕ್ಷಕರೇ. ಮತ್ತೆ ಮುಂದಿನ ಬರೋ ದಿನಗಳಲ್ಲಿ ಇದೇ ತರ ಕಂಟಿನ್ಯೂ ಆದ್ರೆ ಬಂಗಾರ ಮತ್ತಷ್ಟು ಇಳಿಕೆ ಆಗಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಎಲ್ಲ ಅಪ್ಡೇಟ್ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೇವೆ. ಅದೇ ತರ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ವೀಕ್ಷಕರೇ. ಹೌದು, ಇನ್ ಮುಂದೆ ಯಾರಾದ್ರೂ ರೋಡ್ ನಲ್ಲಿ ಕಸ ಎಸೆದರೆ ಅವರ ವಿಡಿಯೋ ಮಾಡಿ ಕಳಿಸಿದರೆ ₹250 ಬಹುಮಾನ ಸಿಗುತ್ತೆ ಅಂತೆ. ಹೌದು ವೀಕ್ಷಕರೇ, ಸಾರ್ವಜನಿಕ ಸ್ಥಳಗಳು ಸೇರಿದಂತೆ ಎಲ್ಲಂದ್ರಲ್ಲಿ ಕಸ ಹಾಕುವವರನ್ನ ಪತ್ತೆ ಮಾಡಿ ಅವರ ಮನೆ ಮುಂದೆ ಕಸ ಸುರಿದು ಪಾಲಿಕೆ ಸಿಬ್ಬಂದಿ ದಂಡ ಪ್ರಯೋಗ ನಡೆಸುತ್ತಿರುವ ನಡುವೆ ಎಲ್ಲಂದ್ರಲ್ಲಿ ಕಸ ಸುರಿಯುವುದನ್ನ ವಿಡಿಯೋ ಮಾಡಿ ಸಲ್ಲಿಸಿದವರಿಗೆ ತಲಾ ₹250 ಬಹುಮಾನ ನೀಡಲು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಕಂಪನಿ ಚಿಂತನೆ ನಡೆಸಿದೆ. ಯಾರಾದರೂ ಕಸ ಎಸೆಯುತ್ತಿದ್ದರೆ ಅವರ ಗುರುತು ಪತ್ತೆಯಾಗುವಂತೆ ವಿಡಿಯೋ ಮಾಡಿ ಅದನ್ನ ಘನತ್ಯಾಜ್ಯ ನಿರ್ವಹಣಾ ಕಂಪನಿ ನಂಬರ್ಗೆ ವಾಟ್ಸ್ಆಪ್ ಮಾಡಿದರೆ ಅದಕ್ಕೆ ಪ್ರತಿಯಾಗಿ ₹250 ಬಹುಮಾನವನ್ನ ಕೊಡಲಾಗುತ್ತೆ. ಈ ಹಣವನ್ನ ಕಸ ಯಾರು ಸುರಿದಿರ್ತಾರ ನೋಡಿ, ಅವರ ಕಡೆಯಿಂದ ವಸೂಲಿ ದಂಡದ ರೂಪದಲ್ಲಿ ಮಾಡಲಾಗುತ್ತೆ. ಜಾಲತಾಣಗಳಲ್ಲಿ ಈ ವಿಷಯ ವೈರಲ್ ಆಗಿದ್ದು ಸಾರ್ವಜನಿಕರಿಂದ ಮಿಶ್ರ ಗಂಭೀರ ಹಾಸ್ಯಭರಿತ ಪ್ರಕ್ರಿಯೆಗಳು ಬಂದಿದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಬೆಂಗಳೂರು ನಗರದಲ್ಲಿ ಎಲ್ಲೆಂದರಲ್ಲಿ ಕಸ ಎಸೆಯುವವರ ವಿರುದ್ಧ ಹೊಸ ಅಸ್ತ್ರವನ್ನ ಶುರು ಮಾಡಲಾಗ್ತಾ ಇದೆ. ಹೆಚ್ಚುವರಿ ಸಿಸಿಟಿವಿಗಳನ್ನು ಕೂಡ ಅಳವಡಿಸುವ ಬಗ್ಗೆ ಈಗಾಗಲೇ DK Shivakumar ಅವರು ಮಾಹಿತಿ ಕೊಟ್ಟಿದ್ದಾರೆ. ರೋಡ್ನಲ್ಲಿ ಕಸ ಹಾಕುವವರ ವಿರುದ್ಧ ದಂಡವನ್ನು ಕೂಡ ಹಾಕಲಾಗುತ್ತೆ, ಜೊತೆಗೆ ಸಿಸಿಟಿವಿ ಅಳವಡಿಕೆ ಹೆಚ್ಚಾಗು ಮಾಡಲಾಗುತ್ತೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಹೀಗಾಗಿ ರೋಡ್ನಲ್ಲಿ ಕಸ ಎಸೆಯೋ ಮುಂಚೆ ಒಮ್ಮೆ ಬಾರಿ ವಿಚಾರ ಮಾಡಿ. ಯಾರಾದ್ರೂ ನಿಮ್ದು ವಿಡಿಯೋ ಮಾಡಿ ಕಂಪನಿಗೆ ಕಳಿಸಿದ್ರೆ ಅಂತ ಇಲಾಖೆಯಿಂದ ₹250 ದಂಡ ಕೂಡ ಇಲ್ಲಿ ಬೀಳಲಿದೆ, ಮತ್ತೆ ಹೆಚ್ಚುವರಿ ದಂಡ ಕೂಡ ಬೀಳಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದು ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿದೆ. ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ವೀಕ್ಷಕರೇ. ಸುಪ್ರೀಂ ಕೋರ್ಟ್ ಇಂದ ಬಂದಿರೋ ಹೊಸ ಅಪ್ಡೇಟ್ಗಳು ಸದ್ಯಕ್ಕೆ ಬಂದಿರೋದೇನಪ್ಪಾ ಅಂದ್ರೆ ಡಿಜಿಟಲ್ ಅರೆಸ್ಟ್ ಬಗ್ಗೆ ಸುಪ್ರೀಂ ಕೋರ್ಟ್ ಭಾರಿ ಕಳವಳ ವ್ಯಕ್ತಪಡಿಸಿದೆ. ಹೌದು, ಅಮಾಯಕರು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ, ಇದಕ್ಕೆ ಕಠಿಣ ಶಿಕ್ಷೆ ಕೊಡಬೇಕು ಅಂತಾನೂ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ನಮ್ಮ ಭಾರತ ದೇಶದಲ್ಲಿ ಸೈಬರ್ ವಂಚಕರು ಸಮಾಜದ ಕೆಲವರನ್ನ, ಅದರಲ್ಲೂ ನಮ್ಮ ಹಿರಿಯ ನಾಗರಿಕರನ್ನ ಡಿಜಿಟಲ್ ಬಂಧನಕ್ಕೆ ಒಳಪಡಿಸುವ ಮೂಲಕ ಸುಮಾರು ಭಾರತದಲ್ಲಿ 3,000 ಕೋಟಿ ರೂಪಾಯಿ ವಸೂಲಿ ಮಾಡಿರುವುದು ಬಹಳ ಆಘಾತಕಾರಿ. ಹೀಗಾಗಿ ಈ ಪಿಡುಗು ನಿಗ್ರಹಿಸಲು ಅಪರಾಧಿಗಳಿಗೆ ಕಠಿಣಾತಿ ಕಠಿಣ ಶಿಕ್ಷೆ ವಿಧಿಸೋದಾಗಿ ಸುಪ್ರೀಂ ಕೋರ್ಟ್ ಸೋಮವಾರ ಎಚ್ಚರಿಕೆ ನೀಡಿದೆ. ಹೌದು ವೀಕ್ಷಕರೇ, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಸೈಬರ್ ವಂಚಕರು ತಾವು ಪೊಲೀಸರು, ತಾವು ಸಿಬಿಐ ಅಧಿಕಾರಿಗಳು ಅಂತ ಸೋಗಿನಲ್ಲಿ ವಾಟ್ಸ್ಆಪ್ ನಲ್ಲಿ ವಿಡಿಯೋ ಕಾಲ್ ಮಾಡಿಬಿಟ್ಟು ವಿಡಿಯೋ ಕಾಲ್ ನಲ್ಲೇ ಅರೆಸ್ಟ್ ಮಾಡ್ತಾರೆ. ಅಂದ್ರೆ ವಿಡಿಯೋ ಕಾಲ್ ಬಿಟ್ಟು ಹೊರಗಡೆ ಹೋಗುವಂತೆ ಇಲ್ಲ, ಆ ತರ ಧಮಕಿ ಹಾಕ್ತಾರೆ. ನಾವು ಪೊಲೀಸರು ಮತ್ತೆ ನಾವು ಅಧಿಕಾರಿಗಳು ಅಂತ ಹೇಳಿ ಇವರ ಹೆಸರಿನಲ್ಲಿ ಹಣವನ್ನ ಮಾಡ್ತಾ ಇದ್ದಾರೆ. ಸೊ ಇವರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ನಿಮಗೂ ಕೂಡ ಯಾರಾದ್ರೂ ಕರೆ ಮಾಡಿ ನಾವು ಪೊಲೀಸರು ಅಂತ ಹೇಳಿ ಕರೆ ಮಾಡಬಹುದು, ಅಥವಾ ಈ ತರ ವಂಚಕರು ಕರೆ ಮಾಡಿದ್ರೆ ವಿಡಿಯೋ ಕಾಲ್ ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಆತಂಕ ಪಡೋದು ಬೇಕಾಗಿಲ್ಲ. ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಇದರ ಮೇಲೆ ಕಂಪ್ಲೇಂಟ್ ಕೂಡ ಮಾಡಬಹುದು. ಯಾಕಂದ್ರೆ ಡಿಜಿಟಲ್ ಅರೆಸ್ಟ್ ಎಂಬುದು ನಮ್ಮ ಭಾರತದ ಕಾನೂನಿನಲ್ಲಿ ಇಲ್ಲ ಅಂತ ಖುದ್ದು ಪೊಲೀಸರೇ ಇದರ ಬಗ್ಗೆ ಒಂದು ಮಾಹಿತಿ ಕೂಡ ಜನರಿಗೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ವಯಸ್ಸಾದವರು, ಹಿರಿಯ ನಾಗರಿಕರು ಈ ಒಂದು ಬೆದರಿಕೆ ಕರೆಗಳಿಗೆ ಭಯಕೊಟ್ಟು ನಂತರ ಅವರ ಹಣವನ್ನ ಟ್ರಾನ್ಸ್ಫರ್ ಕೂಡ ಮಾಡ್ತಾ ಇದ್ದಾರೆ. ತಾವು ಜೀವನಾಂಶ ದುಡಿದ ಹಣವನ್ನ ಆನ್ಲೈನ್ ಕಳ್ಳರಿಗೆ ಕಳಿಸ್ತಾ ಇದ್ದಾರೆ. ಎದಕ್ಕಂದ್ರೆ ಅವರು ಆ ತರ ಇಲ್ಲಿ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಯಾರು ಕೂಡ ಇಲ್ಲಿ ಭಯ ಪಡೋದು ಬೇಕಾಗಿಲ್ಲ. ನೀವು ತಪ್ಪು ಮಾಡಿಲ್ಲ ಅಂದ್ರೆ ಯಾವುದು ಕೂಡ ಇಲ್ಲಿ ಭಯ ಇರೋದಿಲ್ಲ ವೀಕ್ಷಕರೇ. ಸೊ ಯಾರಿಗೆ ಒಬ್ರಿಗೆ ಈ ತರ ಕರೆಗಳು ಬಂದ್ರೆ ಯಾರು ಕೂಡ ಇದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬಾರ್ದು. ಅಂತ ಕರೆಗಳನ್ನ ಕಟ್ ಮಾಡಿ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೂಡ ಮಾಡಬಹುದು. ಬನ್ನಿ ವೀಕ್ಷಕರೀಗ ಅದೇ ತರ ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಟಿಕೆಟ್ ಬೆಲೆ ಮಿತಿ ಇರದಿದ್ರೆ ಚಿತ್ರಮಂದಿರಗಳು ಖಾಲಿ ಆಗಲಿವೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹೌದು, ನೀರಿನ ಬಾಟ್ಲಿಗೆ 100 ರೂಪಾಯಿ, ಕಾಫಿಗೆ 700 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ. ಕರ್ನಾಟಕದ 200 ರೂಪಾಯಿ ಮಿತಿ ಸರಿಯಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಆದ್ರೆ ಸಿನಿಮಾ ಟಿಕೆಟ್ ದಾಖಲೆ ಸಂಗ್ರಹಕ್ಕೆ ತಡೆಯನ್ನ ಕೊಡಲಾಗಿದೆ. ಕರ್ನಾಟಕದ ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ದರವನ್ನ 200 ರೂಪಾಯಿ ಮಿತಿಗೊಳಿಸಿದ್ದಕ್ಕೆ ಸುಪ್ರೀಂ ಕೋರ್ಟ್ ಮೌಖಿಕವಾಗಿ ಸಹಮತ ವ್ಯಕ್ತಪಡಿಸಿದೆ. ಮೊದಲೇ ಸಿನಿಮಾಗಳು ಕಡಿಮೆ ಆಗಿವೆ. ಇಂಥದ್ರಲ್ಲಿ ಚಿತ್ರಮಂದಿರಗಳಿಗೆ ಜನರು ಬಂದು ಕೂಡ ಆನಂದಿಸುವ ವ್ಯವಸ್ಥೆ ಸರಿಪಡಿಸಬೇಕು, ಇಲ್ಲದಿದ್ರೆ ಚಿತ್ರಮಂದಿರಗಳು ಖಾಲಿ ಇರ್ತವೆ ಅಂತ ಕೋರ್ಟ್ ಪ್ರತಿ ಟಿಕೆಟ್ ದರ 200 ರೂಪಾಯಿಗೆ ಮಿತಿಗೊಳಿಸಬೇಕು ಎಂಬ ಕರ್ನಾಟಕ ಸರ್ಕಾರದ ಆದೇಶಕ್ಕೆ ಸಹಮತ ವ್ಯಕ್ತಪಡಿಸಿದೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು ವೀಕ್ಷಕರೇ. ಅಂದ್ರೆ ಕರ್ನಾಟಕ ಸರ್ಕಾರದ ನಿಲುವು ಸುಪ್ರೀಂ ಕೋರ್ಟ್ ನಲ್ಲಿ ಆಲ್ಮೋಸ್ಟ್ 90% ಈಗ ಓಕೆ ಅಂತ ಬಂದಿದೆ. ನೀವು ಕೂಡ ಯಾರಾದ್ರೂ ಸಿನಿಮಾ ನೋಡಿದ್ರೆ ಆ ಒಂದು ಟಿಕೆಟ್ ಗಳನ್ನ ಎಸೆಯಬೇಡಿ. 400-500 ರೂಪಾಯಿ ಕೊಟ್ಟು ನೀವೇನಾದ್ರೂ ಟಿಕೆಟ್ ತಗೊಂಡು ಸಿನಿಮಾ ನೋಡಿದ್ರೆ ನಿಮಗೆ 200 ರೂಪಾಯಿ ಮೈನಸ್ ಮಾಡಿ 300 ರೂಪಾಯಿ ವಾಪಸ್ ಕೂಡ ಕೊಡೋದ್ರ ಬಗ್ಗೆ ಈಗಾಗಲೇ ಟ್ವೀಟ್ ಕೂಡ ಮಾಡಲಾಗಿದೆ.